ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಹೇಶ್ ಫ್ರೆಂಡ್ಸ್. ಇವತ್ತು ನಾನು ಬೆಳಗಾವಿಗೆ ಬೆಳಗಾವಿಯಿಂದ ಬರ್ತಾ ಇದ್ದೇನೆ ಫ್ರೆಂಡ್ಸ್. ಇಲ್ಲೇ ಸಂಕೇಶ್ವರಕ್ಕೆ ನಾನು ಬಂದಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಆ, ಬೆಳಗಾವಿ ನಗರದ ಬಸ್ ಸ್ಟ್ಯಾಂಡನ್ನು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಬೆಳಗಾವಿ ನಗರದ ಬಸ್ ಸ್ಟ್ಯಾಂಡ್. ಮತ್ತು ಫ್ರೆಂಡ್ಸ್, ಈಗ ಈಗ ಮಧ್ಯಾಹ್ನ ಹೊತ್ತಲ್ಲಿ ಯಾವ ಯಾವ ಬಸ್ಸು ಹೋಗ್ತಾ ಇದ್ದಾವೆ ಅಂತ ನಾವು ನೋಡೋಣ ಫ್ರೆಂಡ್ಸ್. ಈ ಕಡೆ ನಗರ ಸಾರಿಗೆ ಬಸ್ಗಳು ಆ, ನಿಲ್ತವೆ ಫ್ರೆಂಡ್ಸ್. ಈಗ ನಾವು ಅಂಕನ ಈಗ ನಾವು ಅಂಕನ ಇಪ್ಪತ್ತೆಂಟು ಕಡೆ ಇದ್ದೇವೆ ಗೈಸ್. ನೋಡಿ ಗೈಸ್, ಇಲ್ಲಿ ಗೋಕಾಕ್ನ ಇದು ಗೋಕಾಕ್ ಕಡೆ ಹೋಗುವ ನಾನ್ ಸ್ಟಾಪ್ ಬಸ್ಗಳು ನಿಲ್ತವೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಅಂಕನ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ಗೋಕಾಕ್, ಬೆಳಗಾವಿ, ಆ, ನ- ಅಂಕಲ್ಕೆ ಕಡೆ ಹೋಗುವ ಬಸ್ ನಿಂತಿದೆ ಫ್ರೆಂಡ್ಸ್. ಗೋಕಾಕ್ ವಿ- ವಿಭಾಗ ಚಿಕ್ಕೋಡಿ ಡಿಪೋ ಬಸ್ ಫ್ರೆಂಡ್ಸ್. ಒಂದು ರಾಜಹಂಸ ಬಸ್ ನಿಂತಿದೆ ಗಾಯ್ಸ್, ಅದು ಎಲ್ಲೋಗುತ್ತೆ ಅಂತ ನೋಡೋಣ. ಬೆಳಗಾವಿ ಚೋರ್ಲಾ ಪಂಜಿಗೆ ಹೋಗುತ್ತೆ ಗಾಯ್ಸ್. ಇದು Rajahamsa bus guys, Belagavi first first depot bus guys. ಒಂದು ಕದಂಬ ಬಸ್ ಕೂಡ ನಿಂತಿದೆ ಫ್ರೆಂಡ್ಸ್, ಬೆಳಗಾವಿ ಮಡ್ಗಾಂವ್ ಫ್ರೆಂಡ್ಸ್. ನೋಡಿ, ಈಗ ನಾವು ಪಕ್ಕದ ಪ್ಲ್ಯಾಟ್ಫಾರ್ಮ್ ಕಡೆ ಹೋಗೋಣ ಫ್ರೆಂಡ್ಸ್. ಇದು ಅಂಕನ ಇಪ್ಪತ್ತಾರು ಫ್ರೆಂಡ್ಸ್. ಯಾವುದೇ ಒಂದು ಸಾರಿಗೆ ಬಸ್ ಬಂದಿದೆ ಫ್ರೆಂಡ್ಸ್. ನೋಡಿ, ಸಾರಿಗೆ ಬಸ್ಸು.
ಬೈಲಹೊಂಗಲ್ ಡಿಪೋ ಬಸ್ ಫ್ರೆಂಡ್ಸ್ ಇದು ನೋಡಿ. ಅಂಕನ ಇಪ್ಪತ್ತೈದು ಇಪ್ಪತ್ನಾಲ್ಕು ಇದು ಇಲ್ಲಿ ಬೈಲಹೊಂಗಲ್ ಸೈಡ್ ಹೋಗುವ ಬಸ್ ಇಲ್ಲಿ ನಿಲ್ತವೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಮಧ್ಯಾಹ್ನ ಇದು ಇದು morning riders bus friends. Belagavi Chand Chandgad ಬೆಳಗಾವಿಗೆ ಹೋಗುವ ಬಸ್ ಫ್ರೆಂಡ್ಸ್. ಬೆಳಗಾವಿ ಮಾರ್ಗವಾಗಿ ಚಂದಗಢಗೆ ಹೋಗುವ ಸಾರಿಗೆ ಬ ಸಾರಿಗೆ ಬಸ್ ಫ್ರೆಂಡ್ಸ್ ಅದು. ಮಧ್ಯಾಹ್ನ ಕೂಡ ಸಾಕಷ್ಟು ಪ್ರಯಾಣಿಕರು ಇದ್ದಾರೆ ಫ್ರೆಂಡ್ಸ್. ಈಗ ವಿಜಯ್ ವಿಜಯಪುರ ಕಡೆ ಹೋಗುವ ಪ್ಲಾಟ್ಫಾರ್ಮ್ ಹತ್ರ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್ ನಾವು. ಸಾಕಷ್ಟು ವಾಹನಗಳು, ಸಾರಿಗೆ ವಾಹನಗಳು ನಿಂತಿದ್ದಾವೆ ಫ್ರೆಂಡ್ಸ್. ನೋಡಿ, ಇದು interstate bus friends. Belagavi, Gotur, Miraj, Godavari, Chikkodi, Sangli, Vitla, ಯಾವುದೋ ಗೊಂಡವಲಿ ಅಂತ. ಇದು ವಿಜಯಪುರ ಬಸ್ ಫ್ರೆಂಡ್ಸ್. ಬೆಳಗಾವಿ ವಿಜಯಪುರ್ಗೆ ಹೋಗುತ್ತೆ. ಈ ಬಸ್ಸು ಬ್ಯಾಕಾಗಿ ನಿಂತಿದೆ.